ಹಾಯ್ ಎಲ್ಲರಿಗೂ ನಮಸ್ಕಾರ. ಗುಂಡಿನ ಸ್ಟೋರಿ ಒಂದು ದಿವಸ ಹಾಕ್ತೀನಿ, ಮತ್ತು ಒಂದು ದಿವಸ ಹಾಕೋಕ್ಕಾಗಲ್ಲ. ಯಾಕಂತಂದರೆ ಇರೋ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ನನ್ನ ಚಾನಲ್ ಅಂತೂ ತುಂಬಾ ಡಲ್ ಆಗಿಬಿಟ್ಟಿದೆ. ನಾನೇ ಆದರೂ ಒಂದೊಂದು ವಾಟ್ಸಪ್ ಗ್ರೂಪ್ ಇರುತ್ತಲ್ಲ, ಅದಕ್ಕೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಚಾನಲ್ ತುಂಬ ಡಲ್ ಆಗಿಬಿಟ್ಟಿದೆ, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಈ ವರ್ಷ ಕಂಟಿನ್ಯೂ ಮಾಡ್ತೀನೋ ಇಲ್ಲ ಅನ್ನೋ ಆಲೋಚನೆಗೆ ಬಂದುಬಿಟ್ಟಿದೆ. ಯಾರು ಅಂದರೆ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಬಟ್ ಯಾರೂ ಶೇರ್ ಮಾಡಲ್ಲ. ನಾನು ನಿಮಗೆ ಫೋರ್ಸ್ ಮಾಡೋಕ್ಕಾಗಲ್ಲ ಶೇರ್ ಮಾಡಿ ಮಾಡಿ ಅಂತ. ಯಾಕಂತಂದರೆ ಅದು ನಿಮ್ಮ ವೈಯಕ್ತಿಕ ವಿಷಯ. ಶೇರ್ ಮಾಡಿ ಶೇರ್ ಮಾಡಿ ಅಂತ ಹೇಳೋಕ್ಕೆ ನಾನು ಯಾರು? ನೋಡೋಣ, ಒಂದು ಸ್ವಲ್ಪ ದಿವಸ ನೋಡ್ತೀನಿ. ಹೀಗೆ ಆದರೆ ನನ್ನ ಚಾನಲ್ ಸ್ಟಾಪ್ ಮಾಡ್ತೀನಿ. ಒಂದು ಸ್ವಲ್ಪ ಕೆಲವೊಂದು ಜನಕ್ಕೆ ಖುಷಿ ಆಗ್ಬೋದು. ಫಸ್ಟು ಸ್ಟಾಪ್ ಮಾಡಿಬಿಡಿ ನಿಮ್ಮ ಚಾನಲ್, ಫಸ್ಟು ಸ್ಟಾಪ್ ಮಾಡಿಬಿಡಿ ನಿಮ್ಮ ಚಾನಲ್ ಅಂತ ಇದ್ರು. ನೀವು ಹೇಳಿದ್ರಿ ತಾನೇ ಆಗ್ತಾಯಿದೆ ನನ್ನ ಚಾನಲ್ಲು. ನನಗೇನೇನೂ ಉಪಯೋಗ ಆಗ್ತಾಯಿಲ್ಲ ಈ ಚಾನಲಿಂದ. ಸ್ಟಾಪ್ ಮಾಡಿದ್ರೂ ಪರವಾಗಿಲ್ಲ. ಇಂಟ್ರೆಸ್ಟೇ ಹೊರಟೋಗ್ತಾ ಇದೆ ನಿಜವಾಗ್ಲೂ ಸ್ಟೋರೀಸ್ ಮಾಡೋಕ್ಕೆ. ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ಗುಂಡು ಸ್ಟೋರಿ ಒಂದು ದಿವಸ ಹಾಕ್ತೀನಿ, ಒಂದು ದಿವಸ ಹಾಕಲ್ಲ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.
ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ರಿ, ನಿಮ್ಮ ಚಾನಲ್ ಬಂದ್ ಮಾಡಿರಿ, ನಿಮ್ಮ ಚಾನಲ್ ಬಂದ್ ಮಾಡಿರಿ ಅಂತ. ಖಂಡಿತ ಅಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಇನ್ನು ಕೆಲವೇ ದಿನಗಳಷ್ಟೇ ಚಾನಲ್ ಬಂದ್ ಮಾಡೇ ಮಾಡ್ತೀವಿ. ನಿಮಗೆಲ್ಲ ಸಂತೋಷ ಆಗಲಿ. ಆ ಭಗವಂತ ನಿಮ್ಗೆ ಆರೋಗ್ಯ ಆಯಿಸ್ಕೊಟ್ಟು ಕಾಪಾಡಲಿ. ಯಾರು ಕೆಟ್ಟದ್ದು ಬಯಸ್ತಾರೋ ಅವ್ರಿಗೆ ಒಳ್ಳೇದು ಬಯಸೋದೇ ನಮ್ಮ ಖುಷಿ. ಅವ್ರಿಗೆ ಒಳ್ಳೇದು ಬಯಸ್ತಿರಲ್ಲ ನಾವು, ಆವಾಗ ನಮ್ಗೆ ಆಗೋ ಖುಷಿನೇ ಬೇರೆ, ಆಯಿತಾ?
ಡ್ಯಾಡಿ, ಮಮ್ಮಿ, ಬೇಬಿ. ಆ ಮಮ್ಮಿ, ಎಲ್ಲಿ ಹೋಗಿದ್ದೆ ಬೇಬಿ ನೀನು? ಯಾಕೆ ಬೇಬಿ ಈ ಥರ ಎಲ್ಲ ಮಾಡ್ತಿದ್ಯಾ ನೀನು? ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ ಹೇಳ್ದೆ ತಾನೆ ನಾನು? ನಾಳೆ ಬರ್ತೀನಿ ಅಂತ ಹೇಳ್ದಂತೆ. ಇಲ್ಲ ಮಮ್ಮಿ, ಬೇಗನೆ ಬಂದ್ಬಿಟ್ಟೆ. ಯಾಕೆ ಮಮ್ಮಿ, ಏನಾಯ್ತು ಮಮ್ಮಿ? ಅಲ್ಲ, ಎಷ್ಟೊಂದು ಗಾಬರಿ ಆಗಿತ್ತು. ಬೆಳಗ್ಗೆ ಎಲ್ಲಾದ್ರೂ ಸಂಜೆ ಅಷ್ಟರಲ್ಲಿ ಮನೆಗೆ ಬರ್ತಿದ್ದೆ ತಾನೆ ನೀನು? ಇರ್ಲಿ ಮಮ್ಮಿ, ಪರವಾಗಿಲ್ಲ. ಮಮ್ಮಿ, ನಾನು ನಿನ್ನ ಹತ್ರ ಏನೋ ಕೇಳಬೇಕು ಮಮ್ಮಿ. ಏನ್ ಬೇಬಿ? ಮಮ್ಮಿ, ನಾನು ಒಬ್ಬರನ್ನ ಲವ್ ಮಾಡ್ತಿದ್ದೀನಿ. ಏನು? ಎಸ್ ಮಮ್ಮಿ, ಲವ್ ಮಾಡ್ತಿದ್ದೀನಿ. ಬೇಬಿ, ತಮಾಷೆಗೂ ಈ ಥರ ಎಲ್ಲ ಮಾತಾಡಬೇಡ. ನನಗೆ ನೀನು ಈ ಥರ ಎಲ್ಲ ಮಾತಾಡೋದು ಇಷ್ಟ ಆಗಲ್ಲ. ಅಯ್ಯೋ, ತಮಾಷೆಗೆ ಮಾತಾಡ್ತಿಲ್ಲ ಮಮ್ಮಿ, ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ. ನಾನು ಒಬ್ರನ್ನ ಲವ್ ಮಾಡ್ತಾ ಇದ್ದೀನಿ. ಶ್ರೀ, ಬನ್ನಿ ಇಲ್ಲೇ. ಡ್ಯಾಡಿನೂ ಮನೆಯಲ್ಲಿದ್ದಾರಾ?
ಬೇಬಿ,
ಹಾಯ್ ಡ್ಯಾಡಿ.
ಎಲ್ಲೋಗಿದೆ ಪುಟ್ಟ ನೀನು? ಯಾಕೆ ಈ ಥರ ಎಲ್ಲ ಮಾಡ್ತಿದೀಯಾ?
ಅದೇನೋ ಹೇಳ್ದಲ್ಲ, ನಿಮ್ಮ ಡ್ಯಾಡಿ ಎದುರುಗಡೆ ಹೇಳು. ಹಾ ಮಮ್ಮಿ, ಹೇಳ್ತೀನಿ. ಡ್ಯಾಡಿ, ನಿಮ್ಗೊಂದು ಸಿಹಿ ಸುದ್ದಿ.
ಏನು ಬೇಬಿ ಇದು?
ಡ್ಯಾಡಿ, ನಾನು ಒಬ್ಬರನ್ನ ಲವ್ ಮಾಡ್ತಿದ್ದೀನಿ.
ಬೇಬಿ, ತಮಾಷೆ ಮಾಡೋದಕ್ಕೂ ಒಂದು ಅತಿಮಿತಿ ಇರಬೇಕು ಅಲ್ವಾ? ನಡಿ, ಇವಾಗ ತಾನೇ ಬಂದಿದ್ಯಾ, ಫ್ರೆಶ್ ಅಪ್ ಆಗಿ ನಡಿ. ಲಿಲ್ಲಿ ಏನಾದರೂ ಮಾಡ್ಕೋತಾಳೆ.
ಡ್ಯಾಡಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಅವರು ಸಬ್ ಇನ್ಸ್ಪೆಕ್ಟರು.
ಅಯ್ಯೋ, ಹೋಗಿ ಹೋಗಿ ಸಬ್ ಇನ್ಸ್ಪೆಕ್ಟರ್ನ ಲವ್ ಮಾಡಿದ್ಯಾ ನೀನು? ಇಲ್ಲ, ನನ್ನ ಬೇಬಿ ಲೆವೆಲ್ಲಿಗೆ ಏನಂತ ನನಗೆ ಗೊತ್ತಿಲ್ವಾ? ನೀನು ಹೋಗಿ ಹೋಗಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನ ಲವ್ ಮಾಡ್ತೀಯಾ? ಅದು ನಮ್ಮ ಸ್ಟೇಟಸ್ಗೆ ಚೆನ್ನಾಗಿರುತ್ತಾ? ಯಾಕೆ ಬೇಬಿ ಕಾಮಿಡಿ ಮಾಡ್ತಾ ಇದೀಯಾ ನೀನು?
ಡ್ಯಾಡಿ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ ಡ್ಯಾಡಿ. ನಾನು ಸಬ್ ಇನ್ಸ್ಪೆಕ್ಟರ್ನೇ ಲವ್ ಮಾಡ್ತಾ ಇದ್ದೀನಿ. ಅವರನ್ನೇ ಮದುವೆ ಆಗಬೇಕು ಅಂತಿದ್ದೀನಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು.
ನೋಡು ಬೇಬಿ, ನನ್ನ ಫ್ರೆಂಡಿಗೆ ಮಾತು ಕೊಟ್ಟಿದ್ದೀನಿ, ನನ್ನ ಮಗಳನ್ನ ನಿನ್ನ ಮಗನಿಗೆ ಕೊಡ್ತೀನಿ ಅಂತ, ಆಯಿತಾ? ನಮ್ಮ ಸ್ಟೇಟಸ್ಗೂ ಅವ್ರ ಸ್ಟೇಟಸ್ಗೂ ಕರೆಕ್ಟಾಗಿರುತ್ತೆ. ನೀನು ಸುಮ್ಮನೆ ಬಾಯಿಗೆ ಬಂದಾಗೆ ಏನೂ ಮಾತಾಡಬೇಡ. ಅಲ್ಲ, ನಾನು ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೆ ಯಾರಿಗೋಸ್ಕರ? ಇರೋದು ನೀನೊಬ್ಳು, ನಿನಗೋಸ್ಕರ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ ನಾನು. ನಾನು ಹೋಗಿ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರಿಗೆ ನಿನ್ನನ್ನು ಕೊಡೋಕ್ಕಾಗುತ್ತಾ? ನಮ್ಮ ಲೆವೆಲ್ಲೇನು, ಅವ್ರ ಲೆವೆಲ್ಲೇನು? ನಿನಗೆ ಆಲೋಚನೆ ಮಾಡೋಕ್ಕಾದ್ರೂ ಬುದ್ಧಿ ಬೇಡವಾ? ಹಾಂ,
ಯಾಕೆ ಡ್ಯಾಡಿ ಈ ಥರ ಮಾತಾಡ್ತಿದ್ದೀರಾ? ಹೌದು, ನಿನಗೇನು ಬುದ್ಧಿ ಇಲ್ವಾ ಗಾನ್ವಿ? ಹಾಂ, ನಿನಗೇನು ಕಡಿಮೆ ಮಾಡಿದ್ದೀವಿ ನಾವು? ನಿನ್ನ ಲೆವೆಲ್ ತಕ್ಕಂತೆ ಇರ್ಬೇಕು ತಾನೇ ನೀನು?
ನೋಡು ಬೇಬಿ, ನಮ್ಮ ಸ್ಟೇಟಸ್ಗೂ ನನ್ನ ಫ್ರೆಂಡ್ ಸ್ಟೇಟಸ್ಗೂ ಸರಿ ಹೋಗುತ್ತೆ. ಅವನದು ಎಷ್ಟೊಂದು ಆಸ್ತಿ ಇದೆ, ನಮ್ಮದು ಎಷ್ಟೊಂದು ಆಸ್ತಿ ಇದೆ. ಹಾಂ, ಅವನು ಕೊಟ್ಟು ಮದುವೆ ಮಾಡಿದ್ರೆ ನೀನು ಖುಷಿಯಾಗಿರ್ತೀಯ.
ನೋ ಡ್ಯಾಡಿ, ನನಗೆ ಶ್ರೀಮಂತಿಗೆ ಬೇಕಾಗಿಲ್ಲ ಆಯಿತಾ? ನನಗೆ ಪ್ರೀತಿಯಿಂದ ನೋಡ್ಕೊಳ್ಳೋ ಒಳ್ಳೆ ಗಂಡ ಬೇಕು. ನಾನು ನೋಡಿರೋ ಹುಡುಗನಲ್ಲಿ ಎಲ್ಲ ಕ್ವಾಲಿಟೀಸ್ ಇದೆ. ಅವನು ನನಗೆ ತಕ್ಕನಾದ ಗಂಡ. ಮತ್ತು ಅವ್ರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಾಂ, ಅವ್ರು ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ನನಗೆ ಬುದ್ಧಿ ಬಂದಾಗಿಂದ ನೀವು ಯಾವತ್ತೂ ನನಗೆ ಕೈ ತುತ್ತಿಟ್ಟಿಲ್ಲ. ಅವರು ನನಗೆ ಊಟ ಮಾಡ್ತಿದ್ದಾರೆ, ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅಂತ ಜನದ ಮಧ್ಯೆ ನಾನು ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನೀವು ಆಸ್ತಿ ಸ್ಟೇಟಸ್ ಅಂತ ಹೋದರೆ ನನಗೆ ಯಾವುದೂ ಬೇಕಾಗಿಲ್ಲ ಆಯಿತಾ? ನನ್ನ ಹುಡುಗನಿಗೋಸ್ಕರ ನಾನು ನಿಮ್ಮನ್ನು ಬಿಟ್ಟು ಹೋಗೋಕ್ಕೂ ರೆಡಿ.
ಏನು ಮಾತಾಡ್ತಾ ಇದೀಯಾ? ತೆಗೆದು ಕಪಾಳಕ್ಕೆ ಕೊಟ್ಟರೆ ಹೇಗಿರ್ಬೇಕೋ ನಿನಗೆ? ಮಗಳು ಮುದ್ದಾಗಿ ಬೆಳೀಲಿ ಅಂತ ಸಲಿಗೆ ಕೊಟ್ಟರೆ ನಮ್ಮ ತಲೆ ಮೇಲೆ ಕೂತ್ಕೊಂತೀಯ? ನಡಿ ಒಳಗಡೆ. ನಿನ್ನ ಫ್ರೀಯಾಗಿ ಬಿಟ್ನಲ್ಲ, ನಂದೇ ತಪ್ಪು.
ನೋಡಿ ಡ್ಯಾಡಿ, ಅವನಂದರೆ ನನಗೆ ತುಂಬ ಇಷ್ಟ. ನಾನು ಅವನನ್ನೇ ಮದುವೆ ಆಗಬೇಕು. ನನ್ನ ಮನಸ್ಸಲ್ಲಿರೋ ಮಾತು ನಿಮ್ಮ ಹತ್ರ ಹೇಳ್ತೀನಿ. ನೀವಿಬ್ಬರು ಕುತ್ಕೊಂಡು ಏನು ಡಿಸಿಷನ್ ತೊಗೊತೀರೋ ತಗೊಳ್ಳಿ ಆಯಿತಾ? ಶ್ರೀ, ಏನು ಶ್ರೀ ಹೀಗಾಗೋಯ್ತು? ನಾವು ನಮ್ಮ ಮಗಳಿಗೆ ಸ್ವತಂತ್ರ ಕೊಟ್ಟಿದ್ದೆ ತಪ್ಪಾಯ್ತಾ?
ನೋಡ್ದ, ನನ್ನ ಮಗಳು ಇನ್ನೂ ಚಿಕ್ಕವಳು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಹೀಗಾಗೋಯ್ತು? ನಾವು ಸಂಪಾದನೆ ಸಂಪಾದನೆ ಅಂತ ಅವಳ ಕಡೆ ಗಮನ ಕೊಡೋದು ಕಡಿಮೆ ಮಾಡಿಬಿಟ್ರಾ? ತುಂಬ ದಿನಕ್ಕೆ ಒಂದು ಮಗು ಆಯ್ತಲ್ಲ ಅಂತ ಮುದ್ದಾಗಿ ಸಾಕ್ಬಿಟ್ವಿ. ಅವಳು ಚೆನ್ನಾಗಿರ್ಲಿ ಅಂತ ಸಂಪಾದನೆ ಕಡೆ ಗಮನ ಕೊಟ್ವಿ. ಇವತ್ತು ಅವಳೇ ನಮ್ಮನ್ನು ಧಿಕ್ಕರಿಸ್ತಾ ಇದ್ದಾಳೆ. ನಾನು ಹೋಗಿ ಆ ಹುಡುಗನ ಮದುವೆ ಆಗ್ತೀನಿ ಅಂತ ಇದ್ದಾಳೆ ಅಂದರೆ ಇನ್ನೆಷ್ಟು ಆಲೋಚನೆ ಮಾಡಿರ್ಬೇಡ. ಶುಭ, ಅವಳನ್ನ ಕೇರ್ಫುಲ್ಲಾಗಿ ನೋಡ್ಕೊ. ನನ್ನ ಫ್ರೆಂಡನ್ನ ಈಗಲೇ ಕರೆಸ್ಬಿಟ್ಟು ಅವನ ಹತ್ರ ಮಾತಾಡ್ತೀನಿ ನಾನು. ಅವಳನ್ನ ಹೀಗೆ ಬಿಡೋದು ಒಳ್ಳೇದಲ್ಲ. ಮತ್ತು ಹೋಗಿ ಆ ಹುಡುಗನ ಜೊತೆ ಮದುವೆ ಏನಾದರೂ ಆಗ್ಬಿಟ್ರೆ ಸುಮ್ಮನೆ TV ಪೇಪರಲ್ಲೆಲ್ಲ ಅದೇ ಒಂದು ದೊಡ್ಡ ನ್ಯೂಸ್ ಮಾಡ್ತಾರೆ. ಆಯಿತಾ? ಬೇಗ ಮದುವೆ ಮಾಡಿ ಮುಗ್ಸೋಣ.
ಓಕೆ ಶ್ರೀ, ಬೇಗ ನೋಡಿ.
ಛೇ, ನನ್ನ ಮಗಳ ಬಾಯಲ್ಲಿ ಎಂಥ ಮಾತು ಕೇಳ್ಬಿಟ್ಟೆ ನಾನು. ನನಗೆ ಬುದ್ಧಿ ಬಂದಾಗಿಂದ ನೀವು ಒಂದು ತುತ್ತು ಊಟ ಮಾಡಿಸಿಲ್ಲ, ಅವ್ರು ಊಟ ಮಾಡಿಸಿದ್ರು ಅಂತ. ನಾವಿಷ್ಟೆಲ್ಲ ಸಂಪಾದನೆ ಮಾಡ್ತಾ ಇದ್ದಿದ್ದು ಯಾಕೆ? ಅವಳು ಖುಷಿಗೋಸ್ಕರಲ್ಲ. ಅಲ್ಲಿಗೆ ಅವರು ಊಟ ಮಾಡಿಸಿದ್ರು ಅಂತಂದರೆ ಅವರು ಹೆಚ್ಚಾಗ್ಬಿಟ್ರು, ನಾವು ಕಡಿಮೆ ಆಗ್ಬಿಟ್ವಾ? ನಾವು ಕಷ್ಟಪಟ್ಟು ಇಷ್ಟೆಲ್ಲ ಸಂಪಾದನೆ ಮಾಡಿದ್ದು ನನ್ನ ಮಗಳು ಅವಳಿಗಾಗೋ ಮಕ್ಕಳು ಕೂತ್ಕೊಂಡು ತಿನ್ನಲಿ ಅಂತ. ಇವಳು ಯಾಕೆ ಈ ಥರ ಮಾತಾಡ್ಬಿಟ್ಲು? ಇರಲಿ, ನನ್ನ ಫ್ರೆಂಡ್ ಹತ್ರ ಹೋಗಿ ಮಾತಾಡ್ತೀನಿ.
ಅಲ್ಲ ಸ್ನೇಹಿ ಮದುವೆ ಮಾಡಿದವರು ನಾನು ಕೇಳ್ಬೇಡ? ಅದೇನು ಜನಗಳಪ್ಪ ಕದ್ದು ಮುಚ್ಚಿ ಮದುವೆ ಮಾಡೋದೇನಿತ್ತು? ಹೌದು, ಅದೆಂಥ ಜನಗಳು, ಅದೇನು ಕತೆನಾ? ತೂ, ನಮ್ಮ ಅಮ್ಮನವ್ರ ಥರ ಹೋಗಿ ಹೇಳ್ಬೇಕು ತಾನೆ, ಹಿಂಗೆ ಮದುವೆ ಮಾಡ್ತಾ ಇದ್ರಿ ಬರ್ರಿ ಅಂತ. ನಾ ಇಲ್ಲಿರೋ ನನಗೆ ಹೇಳಿಲ್ಲ, ಇನ್ನು ನಮ್ಮ ಅಮ್ಮನ ಕೇಳ್ತಾರ ನೋಡು ಉದ್ಯೋಗ. ಮಾ ಜೇಮ ಜೇಮ, ಯಾಕ್ಲೇ ಯಾಕೆ ಹಂಗ್ ಬಡ್ಕಂತ ಇದೀಯಾ? ಹುಲಿ ಬಂತ ಸಿಂಹ ಬಂತ ಎಲ್ಲ ಬಂದ್ಬಿಟ್ಟವೆ, ನಿನ್ನ ಕತ್ತರಿಸ್ಬಿಟ್ಟು ಹಾಕೋಣ ಅಂತ. ಸಾಧಾರಣದೊಳಲ್ಲ ಬಿಡು. ಬೆಂಗಳೂರು ಪೇಟೆಗ ಬೆಳೆದಿದ್ರು ಹಳ್ಳಿಗಿನ್ನ ಜೋರ್ಗ ಇದೆಯಾ? ಹಳ್ಳಿಗ್ಲಾಗ ಬೆಳೆದಿರೋಕಿನ್ನ ಜೋರಾಗಿ. ಹ್ಞೂ, ಒಂದು ಕೆಲ್ಸಕ್ಕೆ ಹೋಗಲ್ಲ, ಒಂದು ಕಾರ್ಯಕ್ಕೆ ಹೋಗಲ್ಲ. ಅದೆಷ್ಟು ಓದಿದ್ಯಂತಲ್ಲೇ ಕೆಲ್ಸಕ್ಕೆ ಹೋಗಕ್ಕಾಗಲ್ಲೇನ ನೀನು? ನಾನೇನು ಅಷ್ಟು ಮಾತ್ರ ಓದಿದ್ರೆ ನೋಡಿಯ. ಹ್ಞೂ, MLA ನಿಂತ್ಕೊಂಬ್ತಾ ಇದ್ದೆ. ಹ್ಞೂ, MLA ನಿಂತ್ಕೊಂಬ್ತಾ ಇದ್ದೆ, MLA. ಅಯ್ಯ ನೀನು ಹೋಗಿ ಅಮ್ಮ, ಕೆಲ್ಸಕ್ಕೆ ಹೋಗೋರು ಯಾರು? ಬೆಳಗ್ಗೆ ಹೋದ್ರೆ ಸಾಯಂಕಾಲ ಗಂಟೆ ಅಲ್ಲಿ ಕೆಲಸ ಮಾಡ್ತಾ ಇರಬೇಕು, ಅವ್ರು ಕೊಡೋ ತಿಂಗಳ ಸಂಬಳಕ. ಹ್ಞೂ, ಮನೆಗೆ ಯಾವ್ದೋ ಇಟ್ಟೋ ಸ್ವಲ್ಪ ಗೊಜ್ಜ ತಿನ್ಕೊಂಡು ಮನೆಗೆ ಆರಾಮಾಗಿರೋದ್ ಮೇಲೂ. ಅದು ಸರಿ ಬಿಡಿ ಅಮ್ಮ, ನಿಮ್ಮ ಅತ್ತೆ ದಂಡಾಗಿ ಇಕ್ಕೊಳ್ಳೆ ಗಂಟು ಸರಸ್ವತಿ.
ಹ್ಞೂ, ನಿಂಗೇನು ಅಂತ ಕರ್ಮ? ನಮ್ಮಂಗೆ ಕೂಲಿ ನಾಲಿಗೆ ಹೋಗ್ಬೇಕು, ಇಲ್ಲ ಒಂದು ಆಫೀಸ್ಗೆ ಹೋಗಿ ದುಡಿಬೇಕು ಅಂತ ಕರ್ಮ? ದಂಡಿಗೆ ಇಕ್ತಾಳೆ ಗಡುಪು, ಕೊಡ್ತಾಳೆ ಬಿಡು, ಆರಾಮಾಗಿ ಕುತ್ಕೊಂಡ್ ತಿಂದಿಯಾ. ಹ್ಞೂ, ಕೊಡ್ತಾಳೆ. ಕಾಲ್ ಮೇಲೆ ಒಂದು ಕಲ್ಲ ತಕೊಂಬಿಟ್ಟು ಕೂತ್ಕೊಂತೀನಿ ನಾನು. ಕಾಲ್ ಮೇಲೆ ಎಲ್ಲ ಕಂತಿ, ಕಾಲ್ ಮೇಲೆ ಹಾಕೊಂಬಿಡ್ಲೆ. ಹ್ಞೂ, ಅದೆಲ್ಲ ಕತೆ ಇರ್ಲಿ ಬಿಡು. ಸ್ನೇಹಿ ಮದುಕ್ ನೀನು ಕೂಗುದ್ರೆ ಅಯ್ಯೋ ಕೂಗೆ ಇಲ್ಲ ಅಮ್ಮ. ಏನೋ ಅಕ್ಕಪಕ್ಕದವ್ರನ್ನ ಕೂಗೆ ಏನೋ ಒಂದಷ್ಟು ಶಾವಿಗೆ ಬಾತು, ಇಲ್ಲ ಪಲಾವೋ, ಒಂದು ಮೊಸರು ಬಜ್ಜಿನೋ, ಒಂದು ಮೈಸೂರು ಪಾಕೋ, ಇಲ್ಲ ಒಂದು ಒಬ್ಬಟ್ಟು ಹಾಕುದಲ್ಲೇ. ಅಯ್ಯೋ ಹೇಳಮ್ಮ, ಶಾನ್ ಬಗ್ರು ಇಷ್ಟು ಜಿಪುಣ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನು ಕೂಗಿದ್ರೇನೆ? ಹಾ, ಒಂದ್ ಅಟ್ಟಾಗ ಅರ್ಶಿನ ಕುಂಕುಮ ಇಟ್ಕೊಂಡು ಮೇಲಾಡೋಳು ಒತ್ಕೊಂಡು ಬಂದು ಕೂಗಿದ್ರು. ನೀನು ನೋಡಿ ನೀನು ಅಲ್ಲ ಕೂಗೋದಲ್ಲೇ ನಮ್ಮ ಬಂದು ಅಲ್ಲೇ ನಾವೇನೋ ಬೇರೆಯವರು, ನೀನ್ ಮನೆಯವಳು, ನೀನೇನೋ ಕೂಗೋದು. ನೋಡಮ್ಮ, ಬಂದು ಕೂಗಿದ್ರೆ ನಾನು ಓದ್ತೀನಿ, ಇಲ್ಲ ಅಂತಂದ್ರೆ ಹೋಗಲ್ಲ. ಹ್ಮ್, ಏನ್ ಮಾನ ಮರ್ಯಾದೆ ಬಿಟ್ಟು ಹೋಗ್ಲಾ ಕೂಗ್ದಿರೋ ಮನೆಕ? ನೀನು ನೋಡಿ ನೀನು ಲೇ, ನಿಮ್ ತಾತವ್ರ ಮನೆನೇ ಅದು, ಹೋಗ್ಬೇಕೆ ನೀನು? ಅವ್ರು ಮಾಡ್ತಾ ಇರೋ ಕೆಲಸನ ಅವ್ರ ಕೈಯಾಗಿಂದ ಕಿತ್ಕೊಂಡು ನೀನ್ ಕೆಲಸ ಮಾಡ್ಬೇಕು. ಹ್ಞೂ, ನೀನ್ ಬೋಲ ಅದೊಳೆತ್ತು.
ದಯಮ ಲೇ ತೆರಂದಿ.
ಏನ?
ಮಾವನ್ನ ನೋಡ್ದೇನೆ.
ಹಾ, ನಮ್ಮ ಅವನ ಅದೇನೋ ಮೂಟೆ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ನು.
ಏನು ಮೂತೇನೆ?
ಯಾರು ಕೇಳೋದು?
ಏನ್ ಮೂತೇನೆ?
ನೀನ್ ಕುಡಿಕಿದೆಲ್ಲ ದುಡ್ಡು ಒಡವೆ, ಆ ಮೂಟೆ ಇರ್ಬೇಕು ನೋಡು.
ಲೇ ಬಾಯ್ ಮುತ್ತಳೆ, ಬಾಯ್ ಮುತ್ತೆ, ನಾನು ಎಂದಿ ಬಾತಳ ತಿನ್ನ ಅಂದೆ ಅವೇ ಎಲ್ಲ ನೋಡಿ ನಾನು ತೆಗೆದು. ಹ್ಞೂ, ಏನೋ ಎಕ್ಕನೋಣ ಹೋಗ್ಬಿಟ್ಟೋಣ ಅಂತ.
ಮತ್ತೆ ಇನ್ನೇನು ಕೇಳ್ತಾ ಇದೀಯ ನನ್ನ? ಯಾತದ್ನ ಯಾರು ಕೇಳಿದ್ವಾ? ಅಲ್ಲ, ನಿಮ್ಮ ಅಪ್ಪನವ್ರಿಗೇನು ಅಷ್ಟು ಮಾತ್ರ ತಿಳಿಯಲ್ಲ ಮದ್ವೆ ಕೂಗ್ಬೇಕು ಅಂತ?
ನನ್ನ ಹೇಳು ತುಳು ಮದ್ವೆತ ನಾನು ಹೋಯ್ತು ಬಂದಿಲ್ಲ, ನನ್ನ ಜೊತೆಗೆ ಬನ್ನಿರ ಬೇಡ ಅಂದಿತ್ತ. ಬಾರ ಅನ್ನಿರ ನನ್ನ ಯಾರು ತೂತಿಲ್ಲ ಓಡಮ್ಮ ಅಂದೆ. ಓ, ನಿನ್ನೆಲ್ ತೂಬೇಕೇನೋ ಬಂದಿತ್ತು ನೀನು ಎತ್ತೆ ಅಮ್ಮ, ನಿನ್ನಂತ ಗಿಳಿ ತೊಳಿ ನೊಬ್ಲಿಲ್ಲ.
ಹ್ಮ್, ಗಿಲಿಟೊಳ್ಳಿ ನಬ್ಲಿಲ್ಲ. ಸರಿ, ಏನೇನು ಮಾಡ್ತವ್ರ ಅಡ್ಗಿಗಳು?
ಏನೋ ಮಾಡ್ತಿಲ್ಲ ಅರ್ಗಿಲ್ಲ. ಹ್ಞೂ, ಬೆಳಗ್ಗೆ ಏನೋ ಮಾರವ್ರೆ, ಅದನ್ನ ಚಿಂತಾವಳೆ. ಇವಾಗ ಯಾರು ಇಲ್ಲ, ಎಲ್ಲ ಅವ್ರು ಹುಡ್ಕ ಓಡವಳೆ ಓಡವ್ರೆ. ಹ್ಞೂ, ಬಾತಿಳ್ಕ ಪೂಜೆ ಮಾಡ್ಕೊಂಡು ದೇವ್ರ ಮನೆಗೆ ದೀಪ ಅಂತಿತ್ತು ಬತ್ತಾಳೆ ತೇಹಿ.
ಹ್ಞೂ, ಸರಿ ಬಿಡು. ಹೆಂಗೋ ಇವಳಿಗೂ ಎರಡನೇ ಮದ್ವೆ, ಅವನಿಗೂ ಎರಡನೇ ಮದ್ವೆ. ಹ್ಞೂ, ಉದ್ಧಾರ ಆತಾರೆ ಇಬ್ರು.
ಲೇ ಬಾಯ್ ಮುತ್ತಂದು ಹಿಡಿಯಕು ನೀನು. ಹ್ಞೂ, ಬಾಯ್ ಮುತ್ತಂದು ಹಿಡಿಯಕು. ಓ, ಉದ್ದಾರ ಆತಾರಂತ, ಉದ್ದಾರ ಆತಾಳೆ. ಅಲ್ಲಿ ಬಿಡು, ಇವಾಗ ಮದುವೆ ಆಗಿರೋದೆ ಉದ್ದಾರ ಹಾಕಲ್ಲ. ಹಾ, ನೀನೇನ್ ಬೋಲಾದಲ್ ನೀನು, ಇವಾಗ ನೀನೇನ್ ಉದ್ದಾರ ಮಾಡ್ತಾ ಇದೀಯಾ?
ನನ್ನ ಗಂಡನ ಉದ್ಧಾರ ಮಾಡ್ತಾ
ಹ್ಞೂ, ಮಾತಾಡ್ಯಾ ಮಾತಾಡ್ಯಾ.
ನೋಡ್ದೆ ನಮ್ಮ ಜಯಮ್ಮ ಹೆಂಗ್ ಮಾತಾಡ್ತಾಳೆ ನಮ್ಮ ಅತ್ತೆ. ಲೇ, ಅವಳಿಗೇನು ತಿಳಿಯಲ್ಲ ಅನ್ಕೊಂಡಿದ್ನೆ, ಬೋಲೆ ಎಲ್ಲ ತಿಳಿತದೆ, ಎಲ್ಲ ಬುದ್ಧಿ ಐತೆ ಅವಳ್ಕ. ಹ್ಞೂ, ಎಷ್ಟು ದುಡ್ಡು ಎಷ್ಟು ಒಡವೆ ಇಕ್ಕೊಳ್ಳೆ ತಿಳಿದ. ಅವ್ರ ಅಪ್ಪನ ದಂಡಿ ಕೊಡ್ತಾ ಇರ್ತಾನೆ. ಹ್ಞೂ, ಅವ್ರ ಅಪ್ಪನ ಕೈಲಿಂದ ಬರ್ತದಮ್ಮ. ತೋಟದಾಗ ಬೆಳಗ್ಲಿಕ್ತಾರೆ, ಅವ್ರ ಮನೆಗ ನಿಧಿ ಸಿಗ್ತದೆ ನಿಧಿ. ಹ್ಞೂ, ಯಾವುದೋ ಕಾಲದಾಗ ಸಿಕ್ಕಿತ್ತಂತೆ ಈ ಬಂಗಾರು ನಾಣಿಗಳು. ಅವನ್ನೆಲ್ಲ ಕರಗಿಸ್ಬಿಟ್ಟು ಅವು ಮಾರಿ ಬೇಕಾದ್ರೆ ಒಡವೆ ಮಾಡಿಸ್ಕೊಂತಾನೆ, ಇಲ್ಲ ಅಂತಂದ್ರೆ ಕರಗಿಸ್ಬಿಟ್ಟು ಬಂಗಾರ ಅಂಗಡಿಯವ್ರ್ಕ ಮಾರಕ್ ಬಿಡ್ತಾನೆ, ಅವ್ರು ದುಡ್ಡು ಕೊಡ್ತಾರೆ. ಓ ಹೋಗಮ್ಮ, ಸುಳ್ಳು ಹೇಳ್ಬೇಡ ನೀನು. ಓ, ಇವೆಲ್ಲ ಇವಾಗಿನ ಕಾಲದಾಗ ನಡೀತಾವ? ನೀನು ನೋಡಿ ನೀನು. ಹ್ಞೂ, ಯಾವುದೋ ಕಾಲದಾಗ ನಡೀತಾ ಇತ್ತಂತೆ, ಇವಾಗಿನ ಕಾಲದಾಗ ನಡೀತದೇನಮ್ಮ. ಅಯ್ಯೋ, ಹಂಗನ್ ಬಿಡಲಿ, ಹಂಗನ್ ಬೇಡ. ಅಲ್ಲೊಂದು ದೇವಸ್ಥಾನ ಅದೇ ನೋಡು, ಅಲ್ಲಿ ನಾಗಪ್ಪನ ದೇವಸ್ಥಾನ. ಹ್ಞೂ, ಹೇಳ್ತಾನೆ ಅವ್ರೆ, ನಾನು ಹೋಗೇ ಇಲ್ಲ. ಅಲ್ಲಿ ನಾಗಪ್ಪನ ಕೆಳಗ ನಿಧಿ ಅದಂತೆ, ನಿಧಿ ಎಷ್ಟು ಬೇಕು ಅಷ್ಟು ಅದಂತೆ ನಿಧಿ. ಅಯ್ಯೋ, ತಲೆ ಮೇಲೆ ಒಂದು ಕಲ್ಲದೆ, ಆ ಕಲ್ಲನ್ನ ಎತ್ಕೊಂಬಂದ್ಬಿಟ್ರೆ ಕೋಟಿಗಳು ಕೋಟಿಗಳು. ಹ್ಞೂ, ಕೊಟ್ಟು ತಕಂತಾರಂತೆ ಆ ಕಲ್ಲನ್ನ. ಏನಮ್ಮೋ ಹಿಂಗೆ ಹೇಳ್ತಾ ಇದೀಯಾ? ಹೂನೇ, ನಮ್ಮೂರಾಗೆಲ್ಲ ಅನ್ಕಂತಾರೆ, ಆ ನಾಗಪ್ಪಂದು ವಿಗ್ರಹ ಅದಲ್ಲ, ಅದ್ರ ಕೆಳಗ ನಿಧಿ ಅದಂತೆ, ಎಷ್ಟೋ ಕೋಟಿಗಳು. ಹ್ಞೂ, ನಾವೆಲ್ಲ ಹೋಗಲ್ಲಮ್ಮ, ಯಾಕೆ ಬೇಕು? ಹ್ಞೂ, ಆಮೇಲೆ ನಾಗರಾವ್ ಇವ್ರು ಯಾವ ಬಂದು ಕಚ್ತಂದ್ರೆ ಇನ್ನೇನಿಲ್ಲ ಅಷ್ಟೇ. ಶಾನ್ಭೋಗ್ರವರಲ್ಲ ಅಪ್ಪನು, ಸರಸ್ವತಿ ಅವ್ರ ಅಪ್ಪನು, ಅಪ್ಪನಕ್ಕೆಲ್ಲ ತಿಳಿತದೆ. ಹ್ಞೂ, ಅದ್ರಾಗೂ ನಿಮ್ಮ ರಾಮು ಅವನಲ್ಲ, ಅವನ್ಕ ಆಮೇಲೆ ಶಾನ್ಭೋಗ್ರಕ ಎಲ್ಲ ತಿಳಿತದೆ. ಅವ್ರಿಗೆಲ್ಲ ತಿಳಿಯೋದು ಎಲ್ಲೆಲ್ಲಿ ಏನೇನು ಅದೇ ಅಂತ. ಅವ್ರು ಹೇಳ್ಕೊಳಲ್ಲ ಅಷ್ಟೇ, ಮಾಮೂಲಿ ಜನಗಳಾಗೆ ಹಂಗಿರೋದವರು, ಅವ್ರಿಗೆಲ್ಲ ತಿಳಿದು. ಹೌದೇ, ಆ ರಾಮು ನೋಡಿದ್ರೆ ಏನು ತಿಳಿದಿತ್ತು ನನಗೆ? ಬೆಳಗ್ಗೆ ಕಾರ್ ಹಾಕೊಂಡು ಹೋಗ್ತಾನೆ, ಸಾಯಂಕಾಲ ಕಾರ್ ಹಾಕೊಂಬರ್ತಾನೆ. ಹಾಂ, ಅಲ್ಲ ಇಷ್ಟೆಲ್ಲ ಇಟ್ಕೊಂಡು ಅವನು ಬೆಳಗ್ಗೆಯಿಂದ ಸಾಯಂಕಾಲ ಏನಕ್ಕೆ ಕಷ್ಟಪಟ್ಟು ದುಡಿಯೋದು? ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ತಿನ್ಬೇಕು ತಾನೆ. ಅದೇನೋ ನಂಗೇನೋ ಇಷ್ಟು ಮಾತ್ರ ನಿಧಿ ಗಿದಿ ಸಿಕ್ಕಿ ಎಲ್ಲನ ಅದೇ ಅಂತಂದಿದ್ರೆ ಎಲ್ಲ ಎತ್ಕೊಂಡ್ಬಂದು ಆರಾಮಾಗಿ ಕಾಲ್ ಮೇಲೆ ಕಾಲ್ ಹಾಕೊಂಡು ತಿನ್ಕೊಂಡು ಕುತ್ಕೊಂತ ಇದ್ನಿ. ಇವ್ರಂಗೆ ಕಷ್ಟ ಬೀಳುತ್ತಾರಿಲ್ಲ ನಾನು. ಹ್ಞೂ, ಆ ತಾತನು ಹಂಗೆ ತೋಟದಾಗ ಬೆಳಗ್ಲಿಕ್ಕೆ ಕಷ್ಟ ಬೀಳ್ತಾನೆ. ಏನಕ್ಕೆ ಕಷ್ಟ ಬೀಳೋದು? ಆರಾಮಾಗಿರಕ್ಕಾಗಲ್ಲ, ಮನೆಗೆ ದುಡ್ಡಿಲ್ಲ ಕಾಸಿಲ್ಲ. ಇವಳು ಕೋರ್ಟು ಕಚೇರಿ ಅಂತ ಹೊಟ್ಟೆ ಹಾಕೊಂಡು ಹೋಗ್ತಾಳೆ. ಇವಳು ಕಾರುಣ್ಯ ಬಸ್ರಿ ಆದ್ರೂ ಕೋರ್ಟು ಕಚೇರಿ ಅಂತ ಹೋಗ್ತಾಳೆ. ನೋಡಮ್ಮ, ಇಂಥವ್ರು ಅವ್ರೆ ಪ್ರಪಂಚದಾಗೆ. ಅಯ್ಯ ನೋಡು, ಎಲ್ಲ ಅವ್ರ ತಾತನ ಪಾಠನಮ್ಮ, ರಾಮನ್ಗೂ ಕಾರುಣ್ಯಕ್ಕೂ ಕಷ್ಟಪಟ್ಟು ದುಡ್ಡು ತಿನ್ಬೇಕು ಅಂತ ಅದಕ್ಕೆ ಅವರೆಲ್ಲ ಕೆಲ್ಸಕ್ಕೆ ಸೇರ್ಕೊಂಡಿರೋದು. ಹ್ಞೂನಮ್ಮ, ನಮ್ಮ ಯಜಮಾನು ಆ ತಾತನೇ ಅಂತ ಸೇರ್ಸಿರೋದು. ಲೇ, ನನ್ನ ಮೊಮ್ಮಗನ್ನ ನಿಮ್ಮ ಈ ಅಪ್ಪನ ಓದಿಸ್ತಾ ಇರೋದೆ ಬಾನುನು, ನನ್ನ ಮೊಮ್ಮಗನವನಲ್ಲ ಮುರಳಿನೇ. ಹ್ಞೂ, ಮುರಳಿ ಬಾನುನ ನಿಮ್ಮ ತಾತನೇ ಓದಿಸ್ತಾ ಇರೋದು. ಪಾಪ ಅಮ್ಮ ಪುಣ್ಯಾತ್ಮನಮ್ಮ, ಆ ಭಗವಂತ ಚೆನ್ನಾಗಿಕ್ಕಿರ್ಲಿ. ಅವರಿಬ್ರು ಒಂದ್ ಜೊತೆಗಿರೋರು, ಮುರಳಿನೂ ಬಾನು. ಅದಕ್ಕೆ ಇಬ್ರು ಹಾಸ್ಟ್ಲಾಗೆ ಜೊತೆಗಿರ್ಲಿ ನಮ್ಮ, ನಾನೇ ದುಡ್ಡು ಕಟ್ತೀನಿ ಅಂತ ಹೇಳ್ಬಿಟ್ಟು ಆಯಪ್ಪನೇ ಓದಿಸ್ತಾವನೆ. ವಿದ್ಯಾದಾನ ಮಹಾದಾನ ಅಂತ ಹೋಗ್ಲಿ ಬಿಡಮ್ಮ, ಯಾವ್ರಕ್ಕ ಪುಣ್ಯ ಬರ್ಲಿ. ನಾನು ನೋಡಿ ನಿನ್ನ ಹತ್ರ ಮಾತಾಡ್ಕೊಂಡೆ ಇದ್ದೋದು ನನ್ನ ಕೆಲಸ ಹೋಗಿಲಿ. ಅಲ್ಲ ಜಯಮ್ಮನ್ ಹೇಳ್ದಂಗೆ ಅಲ್ಲೇನು ನಿಧಿ ಇದೆ ಅದ, ಹೆಂಗೆ ಹೋಗಿ ನೋಡೋದು? ಹಾಂ, ನಮ್ಮ ಯಜಮಾನ ಪುಸ್ಲಾಯಿಸಿ ಕರ್ಕೊಂಡು ಬರ್ತೀನಿ ತಡಿ, ಬಾ ಹೋಗೋಣ ಬಾ ಹೋಗೋಣ ಅಂತ. ಹಾಂ,
ಓ ಓ ನಾಗಪ್ಪನ್ ಬರ್ತಾನೆ. ಹ್ಮ್, ನುಂಗಿ ನೀ ಕುಬುತ್ತಾನೆ ನಿನ್ನ. ನಗು ಗೊತ್ತಕ್ಕಂತ ನುಂಗಿ ನೀ ಕುಬುತ್ತಾನ ಹೋಗು. ನಾಗಪ್ಪನ್ ತುದಿಕ ಓದೋಡೆ ಯಾರು ಬದುಕಿಲ್ಲ ಇಲ್ಲಿ ಒಡ್ಕುನು.
ಅದ್ಯಾರು ಕೇಳ್ತಾವಳೆ ಯಮುನು? ಯಾಕ?
ನಮ್ಮ ಮನೆಗಂತೂ ಇವತ್ತು ಖುಷಿ ಅಂದರೆ ಖುಷಿನಪ್ಪ. ಎಷ್ಟೊಂದು ಜನ ಬಂದಿದ್ದೀರಪ್ಪ, ಎಲ್ಲರೂ ಇಲ್ಲೇ ಇದ್ಬಿಟ್ರಿ. ಹ್ಞೂ, ಊರಿಗೆ ಹೋಗೇ ಬೇಡ್ರಿ.
ಹ್ಞೂ ಹ್ಞೂ, ಇಲ್ಲ ಇರ್ತೀರಿ, ಇಲ್ಲ ಇರ್ತೀರಿ.
ಹ್ಞೂ, ಅದೇ ಅದೇ. ಇದ್ಯಾಕ ಹೆಣ್ಣು ಇಲ್ಲಿ ಬಂದು ಕೂತವಳೆ, ಒಳಗೆ ಹಾಲು ಉಕ್ಸ್ಬೇಕು ಅಂತ ಹೇಳಿದ್ನಲ್ಲ. ಲಮ್ಮಯ್ಯ, ಯಾಕೆ ಇಲ್ಲಿ ಬಂದು ಕೂತ್ಕೊಂಡಿದ್ಯಾ? ಅಯ್ಯೋ ಹೋಗಮ್ಮ, ಹಾಲು ಉಕ್ಸೋಗುವ.
ನನ್ನ ದೊಡ್ಡ ಮೊಮ್ಮಗಳು ಅವಳು, ನನ್ನ ದೊಡ್ಡ ಮೊಮ್ಮಗಳು ಚೈತನ್ಯ ಅವಳು.
ಓ, ಹಾಲು ಉಕ್ಸಕ್ಕೆ ಇಷ್ಟ ಇಲ್ಲ ಅಂತ? ಅಯ್ಯೋ, ಹಂಗೆಲ್ಲ ಅನ್ಕೂಡ್ದು ಹೋಗಮ್ಮ, ಮೊದಲನೇ ಸತಿ ನಮ್ಮ ಮನೆಗೆ ಬಂದಿದ್ಯಾ? ಅಯ್ಯೋ, ಹಂಗನ್ನೋದುಂಟೆ. ಹೋಗು ಹೋಗು, ಹಾಲು ಉಕ್ಸ್ಬಿಟ್ಟು ಬಾ ಹೋಗು.
ವಾ, ಇದಕ್ಕೆ ಕಿವಿಗಳು ಡಮ್ಮು, ಕಣ್ಣು ಡಮ್ಮು.
ಲೇ ಕಲ್ದಿ ಹಸಿಕೊನೆ ಪಾಪ.
ಆ ಅಕ್ಕನವ್ರು ಯಾಕೆ ಇಬ್ಬರು ಬಂದಿಲ್ಲ? ಹಾ.
ಇಲ್ಲ ಇಲ್ಲ, ಅವ್ರು ಇನ್ನೊಂದು ದಿವಸ ಬರ್ತಾರೆ. ಹ್ಞೂ, ಅವ್ರದ್ದು ಬಲ್ ಕೆಲಸ, ಹಂಗೆ ಬಂದು ಹಂಗೆ ಹೋಗಲ್ಲ. ಎಲ್ಲ ನೋಡ್ಬೇಕು ಅವ್ರು ಇಂಚಿಂಚು ಇಂಚಿಂಚು. ಬಚ್ಚಲ ಮನೆ ಹೆಂಗದೆ, ಅಡಿಗೆ ಮನೆ ಹೆಂಗದೆ, ಅಡಿಗೆ ಮನೆಗೆ ಏನು ಬೆಳೆಕಾಳವ, ಉಪ್ಪದ, ಹುಂಚೆಹಣ್ಣದ, ಹಸಿಮೆಣ್ಸಿನ್ಕಾಯಿ ಅದ, ಎಲ್ಲ ನೋಡ್ಬೇಕು. ಅವ್ರೇನು ಸಾಮಾನಿದವ್ರ ಅವ್ರ ಅಕ್ಕ ತಂಗಿಯರು ಇಬ್ರು.
ಓ ಹೌದಾ, ಬೇಜಾರು ಮಾಡ್ಕೊಂಡವ್ರಾ? ಯಾಕ ಬೇಜಾರು ಮಾಡ್ಕೊಂಡಿರೋದು? ಬರ್ಬೇಕಾಗಿತ್ತು ತಾನೇ.
ಓ ಏನೋ ಯಮುನ್ ಖುಷಿಗೆ ಮಾತಾಡ್ಕೊಂತಾಳೆ ಬಿಡಿ, ಅದನ್ನ ಯಾಕ ಪಾಪ.
ಲೇ ನೀತಾ, ತೇಯಿ ಇನ್ಮೇಲೆ ನಿಮ್ಮನೆಗೆ.
ಇತ್ತಲೇ? ಹೌದೇ, ನಮ್ಮನೆಗೆ ಇತ್ತಲ್ಲ ತೇಯಿಯೇ. ಹ್ಞೂ, ಬೋಲಾದೋಳ ಅವಳು ತೇಯಿಯೇ. ನೋಡ್ಕೊಂಡು ಹಚ್ಚು ಅವಳನ್ನ. ಒಂದು ಕಣ್ಣು ಇಕ್ಕಿರಾಕು ನೀನು ಅವಳ ಮೇಲೆ. ಒಂದು ಕಣ್ಣೇನೋ, ಎರಡು ಕಣ್ಣು ಇಟ್ಟಿದ್ದೀನಿ ತೇಯಿ ಮೇಲೆ. ನೋಡ್ತಾ ಇರು, ನಾನು ಹೆಂಗೆ ಇಕ್ಕಿತೀನಿ ಕಣ್ಣು ಅಂತ. ಅದೇ ಅದೇ, ಎರಡು ಕಣ್ಣು ಇಟ್ಟಿರ, ಒಂದು ಕಣ್ಣು ಅವಳ ಮೇಲೆ ಇಟ್ಟಿರ, ಇನ್ನೊಂದು ಕಣ್ಣು ಅವಳ ಕೈ ಮೇಲೆ ಇಟ್ಟಿರ. ಹ್ಞೂ, ಆತು.
ಲೇ, ಏನ್ ಮಾತಾಡ್ತಾ ಇದ್ದ ಜಾನು, ನಿಶಾ?
ಹ್ಞೂ, ಏಟಾನೆ ಚೈತನ್ಯ ಅಕ್ಕ.
ಚೈತನ್ಯ, ಎಲ್ಲಮ್ಮ ಹರ್ಷ ಬರೇ ಇಲ್ಲ.
ಅಣ್ಣ, ಇವಾಗ ಏನೋ ಬಂದಿತ್ತಾರೇನೋ ಅಲ್ಲಿಗೆ. ಈ ನಡುವೆ ಏನೋ ಪೇಷಂಟ್ಗಳು ಜಾಸ್ತಿ ಅಂತಣ್ಣ.
ಇರ್ಲಿ ನಮ್ಮ, ಇರ್ಲಿ ಇರ್ಲಿ, ಭಗವಂತನ ಒಳ್ಳೇದು ಮಾಡಲಿ ನಮ್ಮ. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಇವಾಗ ಥಂಡಿ ಕಾಲ ಅಲ್ಲಣ್ಣ, ಅದಕ್ಕೆ ಇರಬೇಕು.
ಹ್ಞೂ, ಇರ್ಬೋದು ಹೇಳಮ್ಮ. ಈ ಮಗು ಈ ಮನೆಗೆ ಹೆಣ್ಣು ಮಗುದು ಅನ್ಸದ, ಆ ಟೋಪಿ ಹಾಕಿರೋ ಮಗು.
ಹ್ಞೂ, ನಮ್ಮೂರು ಹುಡುಗಿದಣ್ಣ, ನನ್ನ ಮಗಳ ಮಗಳು. ಹ್ಞೂ, ಬಾಣಂತನ ಮುಗಿಸ್ಕೊಂಡು ಹೋಗಿದ್ದಕ್ಕ ಇವಾಗ ಅವ್ರ ಅಣ್ಣ ಮದ್ವೆಗೆ ಬಂದವಳೆ. ಹೆಂಗೋ ನನ್ನ ಮಗನ ಕೈ ಹೆಣ್ಣು ಸಿಗ್ತದೋ ಇಲ್ಲ ಅಂತ ಅನ್ಕೊಂಬಿಟ್ಟಿದ್ನಮ್ಮ. ಯಾವ್ದಾನ ಗಂಡು ಬಿಟ್ಟೋಳೋ ಇಲ್ಲ ಗಂಡು ಸತ್ತೋಳೋ ಸಿಗ್ತಾಳೇನೋ ಅಂತ ಅನ್ಕೊಂಬಿಟ್ಟಿದ್ದೆ ನಾನು.
ಅಯ್ಯೋ, ನಮ್ಮ ಸ್ನೇಹಿ ಗಂಡನ ಬಿಟ್ಬಿಟ್ಟವಳೆ, ಡೈವರ್ಸ್ ಆಗೋಗದೆ.
ಎಲ್ಲ ನೋಡ್ಕೊಳ್ಳಿ ಬಿಡು, ಮೊದಲನೇ ಮದುವೆ ಹುಡುಗಿನೇ ಸಿಕ್ಕಿದ್ಲಲ್ಲ. ಹ್ಞೂ, ನನಗೆ ಅದೊಂದು ದಿಗ್ಲೆತ್ಕೊಂಬಿಟ್ಟಿತ್ತು. ಇವಾಗಿನ ಕಾಲದಾಗ ಗಂಡು ಬಿಟ್ಟೋಳು, ಆಮ್ಯಾಕ ಇವಾಗೇನೋ ಡೈವರ್ಸುಗಳು ಅವೆಲ್ಲ, ಆ ಹುಡುಗಿ ಸಿಗ್ತಾಳೇನೋ ಇಲ್ಲ ಅಂದರೆ ಗಂಡು ಸತ್ತೋಗಿರೋಳು ಸಿಗ್ತಾಳೇನೋ ಅಂತ ಅನ್ಕೊಂಡೆ. ಮೊದಲನೇ ಮದುವೆ ಹುಡುಗಿನೇ ಸಿಕ್ಕಿದ್ಲಲ್ಲ, ಅಷ್ಟೇ ಸಾಕು ನಂಕ. ಹ್ಞೂ, ಏನು ಬೇಡಮ್ಮ, ನನ್ನ ಮಗನ್ನ ನನ್ನ ಮೊಮ್ಮಗಳನ್ನ ನೋಡ್ಕೊಂಡ್ರೆ ಅಷ್ಟೇ ಸಾಕು.
ಅಯ್ಯೋ ಅಜ್ಜಿ, ಡೈವರ್ಸ್ ಆಗೋಗದೆ ನಮ್ಮ ಸ್ನೇಹಿಕ, ಮೊದಲೇ ಮದುವೆ ಆಗಿತ್ತು. ಹ್ಞೂ, ಏ ನೀನೇನು ಹೇಳಿದ್ರು ಅಮ್ಮನ್ ಕೇಳಿಸಲ್ಲ, ಸುಮ್ಮನೆ ಇರಲೇ ಚಿಕ್ಕೋನೆ. ನಾನೊಂದು ಮಿಷಿನ್ ತಂದಾಕ್ತೀನಿ ಕದ್ರೆ, ಇವಾಗ ಬಂದವೆ ಮಿಷಿನ್ಗಳು, ಮಿಷಿನ್ ತಂದಾಕ್ತೀನಿ.
ಲೇ, ಯಾತ್ರದ್ದು ಬೇಡ, ಸುಮ್ಮನಿರ. ಸ್ನೇಹಿಕ ಮೊದಲನೇ ಮದುವೆ ಅನ್ಕೊಂಡವಳ ಅಮ್ಮನ, ಹಂಗೆ ಅನ್ಕೊಂಡಿರ್ಲಿ, ಬಾಯಿ ಮುಚ್ಕೊಂಡಿರ ನೀನು.
ಇವ್ರೇನು ಒಳಕೋದ್ರೆ ಇಷ್ಟು ಬರೇ ಇಲ್ಲ.
ಎಲ್ಲರೂ ಇರಪ್ಪ, ಹೋಗಿರಂತೆ ನಾಳೆ. ನಮ್ಮನೆ ಹಂಗೆ ತುಂಬಿ ತುಣುಕದಾದೆ ಸಂತೋಷದಾಗ. ಹ್ಞೂ ನೋಡು, ನಿಮ್ಮಂತ ತುಂಬಿದ ಮನೆ ಸಂಸಾರ ಸಂಬಂಧ ಮಾಡ್ತೀರಂತ ನಾವು ಅನ್ಕೊಂಡೇ ಇರಲಿಲ್ಲ. ಹೇಳ ನೋಡ್ಕೊಂಡ್ಲಿ ಹೇಳು, ನಾವು ಮನೆ ಕಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಹ್ಞೂ.
ಹ್ಞೂ, ಆಯ್ತು ಆಯ್ತು, ಚಾಟ್ಕ.
ನಿಮ್ಮ ಹುಡುಗಿಗ ಯಾವ್ದಾನ ಬಂದಿತ್ತಾ ಮಾತುಕತೆಗೇನ? ಆ ಯಾಕೆ ಕೇಳ್ತಾ ಇದ್ದೀನಂದ್ರೆ, ನೀವು ನನ್ನ ಮಗನ ಎರಡನೇ ಮದುವೆ ಒಂದು ಮಗು ಆಗಿರೋದಕ್ಕೆ ಕೊಟ್ಟಿದ್ದೀರಲ್ಲ, ನಿಮ್ಮ ಹುಡುಗಿಗೇನ ಈ ಎಂಗೇಜ್ಮೆಂಟ್ ಆಗಿ ಮುರಿದೋಗಿರೋದು, ಮಾತುಕತೆ ಆಗಿ ಮುರಿದೋಗಿರೋದು ಏನನ ಆಗಿತ್ತಾ? ಏನನ ಆಗಿತ್ತೇನಮ್ಮ? ಕೈ ಕಾಲೇನೋ ಎಲ್ಲ ಕರೆಕ್ಟಾಗಿ ಇದೆ, ಕಣ್ಣು ಬಾಯಿ ಎಲ್ಲ ಕರೆಕ್ಟಾಗಿ ಇದೆ, ಆದರೂ ನನ್ನ ಮಗನ ಕೊಟ್ಬಿಟ್ಟಿದ್ದೀರಲ್ಲ ನೀವು. ಹಾಂ.
ವಾ, ಈ ಮುಸ್ಲಾಮ್ ಏನೋ ಮಾಡ್ತಾಳಪ್ಪ.
ಹೇಳಿತಲ್ಲ ಈ ಅಮ್ಮನ್ಕ.
ಎಲ್ಲೋ ಮರ್ತೋಗಿರ್ಬೇಕು ಹೇಳಮ್ಮ ಚೆನ್ನಮ್ಮ. ಪಾಪ ಅಜ್ಜಿ ಏನು ಮಾಡ್ತಾರೆ ಬಿಡಮ್ಮ, ಅದೇ ಜಾಗದಾಗೆ ಕುತ್ಕೊಂಡಿರ್ತದೆ. ನನ್ಕ ನಮ್ಮ ಸ್ನೇಹದ ದಿಗ್ಲು ಆಗಿರೋದು, ಏನನ್ನ ಕಿತಾಪತಿಗಳು ಮಾಡ್ತಾಳೇನೋ ಅಂತ.
ಮಾಡಿದ್ರೆ ಹುಣ್ಸು ಬಾಟ್ಲು ತಕೊಂಡ್ ತೀರ್ಕೊಂಬತ್ತೀನಿ ಅಷ್ಟೇ ಇನ್ನ ನಾನು. ಹ್ಞೂ, ಎಲ್ಲ ದೇಶಾಂತರ ಹೊರಟೋಗ್ಬೇಕು, ನಮ್ಮ ಮನೆಗಂತೂ ಬರ್ಕುಡ್ದು. ಮಾನವಾಗಿ ಬದುಕಿ ಬಾಳಂಗಿದ್ರೆ ಬದುಕ್ಲಿ, ಇಲ್ಲ ಅಂತಂದ್ರೆ ಹೋಗಿ ಎಲ್ಲ ಕೆರೆನೋ ಬಾಯಿನ ನೋಡ್ಕೊಳ್ಳಿ ಅಷ್ಟೇ. ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಹ್ಞೂ, ಇವಳ ಹತ್ರ ಎಲ್ಲ ಹೇಗಕ್ಕಾಗಲ್ಲ. ಓ, ಎಂಗೇಜ್ಮೆಂಟ್ ಆಗಿತ್ತಾ? ಮಾತುಕತೆ ಆಗಿ ಮುರಿದೋಗಿತ್ತಾ? ಓ ಸರಿ ಬಿಡಮ್ಮ, ಮಾತುಕತೆ ಅಷ್ಟೇ ಅಲ್ಲ ಆಗಿದ್ದು, ಮದುವೆ ಏನಾಗಿಲ್ಲಲ್ಲ.
ಇವಳು ಪಾಸ್ಕುಲ ಹೋಗು, ನಾವೊಂದು ಹೇಳಿದ್ರೆ ಯಮ್ಮನೊಂದು ಹೇಳ್ತಾಳೆ. ಹಾಂ.
ಶೋಭನ ಯಾವತ್ತು ಮಾಡ್ಕೊಡ್ತೀರಿ? ಇವತ್ತೇ ಮಾಡ್ಕೊಡ್ತೀರಾ, ನಾಳೆ ಮಾಡ್ಕೊಡ್ತೀರಾ?
ಅಯ್ಯೋ ಹೋಗು, ಸೆಕೆಂಡ್ ಹ್ಯಾಂಡ್ಲೋರ್ಕೆಲ್ಲ ಶೋಭನ ಬೇರೆ ಮಾಡ್ಕೊಡು. ಇಲ್ಲ ಹೋಗಮ್ಮ, ಮಾಡ್ಕೊಡಲ್ಲ, ನಾವು ಮಾಡ್ಕೊಡಲ್ಲ.
ಏ, ಹಂಗೆಲ್ಲ ಅನ್ಕೊಡು, ಸುಮ್ಮನೆ ಇರ. ನಮ್ಮ ಶಾಸ್ತ್ರ ನಾವು ಮಾಡ್ಬೇಕು. ಯಾವತ್ತು ಮಾಡ್ಕೊಡ್ತೀರಮ್ಮ?
ಇವತ್ತೇ ಇವತ್ತೇ.
ಅಯ್ಯೋ, ನನ್ನ ಮಗನೇನೋ ಎರಡನೇ ಮದ್ವೆ ಆಗೋನೆ, ಒಂದು ಮಗುನ ಆಗತ್ತೆ. ಪಾಪ ಹುಡ್ಗಿಗೆ ಹೊಸ್ತಲ್ಲ, ಮಾಡ್ಕೊಡ್ರಮ್ಮ, ಪರವಾಗಿಲ್ಲ. ಹ್ಞೂ, ಮುಂದುವರಿಯುವುದು.